ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾಂಕಾ ಫ್ಯಾಮಿಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ನಾನು ನಮ್ಮ ಬೇಕ್ರಿಲಿ ಸ್ಪೆಷಲ್ Rusk ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಹಾಲಾಕಿ ಮಾಡೋದು, ನೀರೊಂಚೂರು ಯೂಸ್ ಮಾಡಲ್ಲ. ಇದು ಟೀಗೆ ಕಾಫಿಗೆಲ್ಲ ಭಾರಿ ಚೆನ್ನಾಗಿರುತ್ತೆ. ಇದಕ್ಕೆ ಏನೆಲ್ಲ ಹಾಕೋದಂತ ತೋರಿಸ್ತೀನಿ. ಇದು ಮಿಕ್ಸಿಂಗ್ ಮಿಷಿನು. ಇದಕ್ಕೆ ಹಾಲು ಹಾಕಬೇಕು 2.5 ಲೀಟ್ರು. ಇವಾಗ ಆಗಿದೆ. ಇನ್ನು ನೆಕ್ಸ್ಟು ಕಸ್ಟರ್ಡ್ ಪೌಡ್ರು ಬರುತ್ತೆ, ಅದು ಹಾಕಬೇಕು 600 ಗ್ರಾಮು. ಇವಾಗ ಬಾದಾಮ್ ಪೌಡರ್ 300 ಗ್ರಾಮ್. ನೆಕ್ಸ್ಟ್ ಸಾಲ್ಟ್ ಹಾಕಬೇಕು 60 ಗ್ರಾಮ್. ಇದು ಸಾಲ್ಟು 60 ಗ್ರಾಮ್ ಹಾಕಬೇಕು. ಇವೆಲ್ಲ ಮಿಕ್ಸಿಂಗ್ ಮಿಷಿನಿಗೆ ಹಾಕಬೇಕು. ಇವಾಗ ಮೈದಾ 6 kg. ಇವಾಗ ಡಾಲ್ಡಾ 1 kg 200 gram. Next oil 1 litre sunflower oil. ಇದಿಷ್ಟಿಟ್ಟು ಈಗ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕದು. ಇವಾಗ ಸುಮಾರು ಮಿಕ್ಸ್ ಆಗಿದೆ ನೋಡಿ, ಇಷ್ಟ ಆಗಬೇಕು. ಇವಾಗ ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಕೋಬೇಕು. ಅದಕ್ಕೆ ಈಸ್ಟ್ ಹಾಕಬೇಕು. ಒಂದು 70 ಗ್ರಾಮ್ ಅಷ್ಟು ಸಾಕು. ಇಷ್ಟು ಹಾಕಿ ಕಲಿಸ್ಬೇಕು. ಅದನ್ನು ಬಿಸಿನೀರಿಗೆ ಹಾಕಬೇಕು. ಅದು ಸ್ವಲ್ಪ ರೈಸ್ ಆಗಬೇಕು. ರೈಸ್ ಆದಮೇಲೆ ಅದಕ್ಕೆ ಹಾಕಬೇಕು. ನೋಡಿ, ರೈಸ್ ಆಗಿದೆ ಇದು ಫುಲ್ಲು. ಈಗ ಮಿಕ್ಸಿಂಗ್ ಮಿಷಿನಿಗೆ ಹಾಕಬೇಕು. ಇದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಆಗಬೇಕು. ಅದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಅರ್ಧ ಗಂಟೆ ಬಿಡಬೇಕು. ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ನೆಕ್ಸ್ಟು ಶುಗರ್ ಹಾಕಿ, ಶುಗರ್ ಅಂದರೆ 1 kg ಮೈದಾಗೆ 300 ಗ್ರಾಮ್ ಶುಗರು. ಇವಾಗ ನಾನು 6 kg ಮೈದಾ ಹಾಕಿದ್ದೀವಲ್ಲ, ಹಾಗಾಗಿ 1 kg 800 gram ಸಕ್ಕರೆ. ಇದು ಫುಲ್ ಮಿಕ್ಸ್ ಆದಮೇಲೆ ಒಂದು ಟ್ರೈ ಇದೆಯಲ್ಲ, ಅಲ್ಲಿ ಟ್ರೈ ತೋರಿಸ್ತಿದ್ದಾರಲ್ಲ, ಆ ಟ್ರೈ ಒರೆಸಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಅದಕ್ಕೆ ತೂಕ ಮಾಡಿ ತೂಕ ಮಾಡಿ ಹಾಕಬೇಕು ಅದನ್ನು. ಅಂದರೆ ನಾವು 300 ಗ್ರಾಮು ಲೆಕ್ಕ ಹಾಕ್ತೀವಿ. ಒಂದೊಂದು ಬೇಕ್ರಿಲಿ ಒಂದೊಂದು ಥರ ಹಾಕ್ತಾರೆ. ನೋಡಿ, ಇದು ತೂಕ ಮಾಡಿದೆ 300 300 ಇದೆ ಅದು. ನೋಡಿ, ಈ ಥರ ಮಾಡಿ ಆ ಶೇಪಿಗೆ ಈ ಥರ ಮಾಡಿ ಹಾಕಬೇಕು.
ನೋಡಿ ಹಾಗೆ ಮಾಡ್ತಾರಲ್ಲ, ಹಾಗೆ ಹಾಕ್ಬೇಕು ಅದನ್ನು. ಅದು ಹಾಗೆ ಮಾಡಿ ಎಲ್ಲ ಅದೇ ಥರ ಮಾಡಿ ಎತ್ತಿಡಬೇಕು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಲಿ ಅದು ರೈಸ್ ಆಗುತ್ತೆ ಸ್ವಲ್ಪ. ರೈಸ್ ಆದಮೇಲೆ ಓವನಿಗೆ ಬಿಡಬೇಕು. ನೋಡಿ ಹೇಗಿದೆ ಇವಾಗ. ನೋಡಿ ಇವಾಗ ಹೇಗಾಗಿದೆ. ಈ ಥರ ಆದಮೇಲೆ ಓವನ್ ಒಳಗೆ ಬಿಡಬೇಕು. ಅದು ಇಷ್ಟು ಟೈಮಿಂಗ್ಸ್ ಅಂತಿರುತ್ತೆ, ಆವಾಗ ಅದು ಬೆಂದು ಬಿಡುತ್ತೆ. ನೋಡಿ ಇವಾಗ ಆಗಿದೆ, ಈ ಥರ ಆಗುತ್ತೆ. ಇದು ತಣ್ಣಗಾದ್ಮೇಲೆ ಕಟ್ ಮಾಡಬೇಕು ನಾವು. ನೋಡಿ ಇವಾಗ ತಣ್ಣಗಾಗಿದೆ, ಇವಾಗ ಕಟ್ ಮಾಡೋಣ.
ಇದು ಏನಂದರೆ Rusk ಅದು ಉದ್ದುದ್ದ ಇರುತ್ತೆ. ಆ ಮಿಷಿನಿಗೆ ಹಾಕಿದ್ರೆ ಈ ಥರ ಕಟ್ಟಾಗಿ ಬರುತ್ತೆ Rusk. ಆಮೇಲೆ ತೆಗೆದು ಓವನಿಗೆ ಬಿಡಬೇಕು, ಅವಾಗ ರೋಸ್ಟ್ ಆಗುತ್ತೆ. ಈಗ ಮೆತ್ತಗಿದೆ, ಓವನಲ್ಲಿ ಬಿಟ್ಟಾದ್ಮೇಲೆ ಅದು ರೋಸ್ಟ್ ಆಗುತ್ತೆ, ಆಮೇಲೆ ತಿನ್ನಕ್ಕೆ ರೆಡಿ. ಅಷ್ಟು ಆಗಲ್ಲ, ಇದು ಹಸಿ ಹಸಿ ಇರುತ್ತೆ.
ನೋಡಿ ಇದು ಕಟ್ಟಿಂಗ್ ಮಿಷಿನು, ಹೀಗಿಡಬೇಕು ರಸ್ಕಿಂದು. ನೋಡಿ ಈ ಥರ ಮಾಡಿದ್ರೆ ಕಟ್ಟಾಗಿ ಬರುತ್ತೆ. ಇವಾಗ Rusk ಇದನ್ನು ಮತ್ತಿವಾಗ ಓವನ್ ಒಳಗೆ ಬಿಡಬೇಕು. ಈ ಥರ ಕಟ್ ಮಾಡಾದ್ಮೇಲೆ ಬ್ರೆಡ್ಡನ್ನು ಹೀಗೆ ಕಟ್ ಮಾಡೋದು. ನೋಡಿ ಹೇಗೆ ಬರ್ತಾ ಇದೆ. ಜೋಡಿಸ್ಬೇಕು ಹೀಗೆ. ಜೋಡಿಸಾದ್ಮೇಲೆ ಇವಾಗ ಓವನ್ ಒಳಗೆ ಬಿಡಬೇಕು. ಈಗ ತಗೋಗ್ತಾರೆ ಓವನ್ ಒಳಗೆ ಬಿಡೋಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇವಾಗ ಆಗಿದೆ. ಓವನ್ ಒಳಗೆ ಬಿಟ್ಟು ತೆಗಿತಾ ಇದ್ದೀನಿ ಇವಾಗ. ಇವಾಗ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ಪ್ಯಾಕ್ ಮಾಡಿ ಕೊಡೋದೇನು. ನಿಮಗೆ Rusk ಬೇಕಾದರೆ, ಸ್ಪೆಷಲ್ Rusk ಬೇಕಾದರೆ ಬನ್ನಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಇದೆ, ಬರ್ಬೋದು. ಐಶ್ವರ್ಯ Bakery, ಹೆಸರುಘಟ್ಟ, 8ನೇ ಮೈಲಿಂದ ಒಳಗಡೆ ಹೆಸರುಘಟ್ಟ, ಅಲ್ಲಿ ಐಶ್ವರ್ಯ Bakery ಅಂತ ಹೇಳಿ. ಬನ್ನಿ ಬನ್ನಿ, ಪ್ಯಾಕ್ ಮಾಡ್ಕೊಂಡು ತಗೋ ಹೋಗ್ತಾ ಇರೋದೇನು. Thank you.